Hello my dear friends, welcome to today's vlog. ಹೇಗಿದ್ದೀರಾ ಎಲ್ಲರೂ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಒಳ್ಳೆ ರೆಸಿಪಿ ಹೇಳ್ಕೊಡ್ತೀನಿ. ಚಪಾತಿಗೆ, ದೋಸೆಗೆ, ಪೂರಿಗೆ ಎಸ್ಪೆಷಲಿ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಒಂದು ಒಳ್ಳೆ ರಂಗೋಲಿ ಅಂತೂ ವ್ಲಾಗಲ್ಲಿ ಇದ್ದೇ ಇರುತ್ತೆ. ನನ್ನ ಸೈಡಿಂದ ಒಂದೇ ರಿಕ್ವೆಸ್ಟು, ಹೋದ ಸತಿನೂ ಸುಮಾರು ಜನ ಲೈಕ್ ಮಾಡಿದ್ದೀರಾ, ಈ ವಿಡಿಯೋನು ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ ಆಯಿತಾ? ಏನೋ ಮಾಡಲೇಬೇಕು ಅಂತ ಇಲ್ಲ, ಇಷ್ಟ ಆದರೆ ನನಗೂ ಒಂದು ಮೋಟಿವೇಶನ್ ಸಿಗುತ್ತೆ, ಇಷ್ಟು ಜನಕ್ಕೆ ಇಷ್ಟ ಆಯಿತು ಅಂತ. ಜಸ್ಟ್ ಒಂದು ಕ್ಲಿಕ್ ಮಾಡೋದ್ರಿಂದ ನನಗೂ ಮೋಟಿವೇಶನ್ ಸಿಗುತ್ತೆ, ಜೊತೆಗೆ ಈ ವಿಡಿಯೋ ತುಂಬ ಜನಕ್ಕೆ ರೀಚ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ. ಇನ್ನು ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ಬೇರೆ ವೀಡಿಯೋಸ್ನು ನೋಡಿ, ಇನ್ ಕೇಸ್ ನಿಮಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸ್ವಲ್ಪ ನನ್ನ ಕಂಟೆಂಟ್ ಏನಾದರೂ ಯೂಸ್ಫುಲ್ ಇತ್ತು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಶೇರ್ ಮಾಡಿ. ಸೊ ವ್ಲಾಗಿಗೆ ಬರೋಣ. ಇವತ್ತಂತೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಅಂತಲೇ ಹೇಳ್ಬೋದು. ನಗಬೇಕೋ ಅಳಬೇಕೋ ಗೊತ್ತಾಗಲಿಲ್ಲ ನನಗೆ. ಎಷ್ಟೊಂದು ಜನ ಫ್ರೆಂಡ್ಸ್ ಇದ್ದಾರೆ, ತುಂಬ ಕ್ಲೋಸ್ ಅಂತ ಇರೋದು ಒಂದು 10 ಜನ ಅಂತ ಅಂದ್ಕೊಳ್ಳಿ. ಅದರಲ್ಲಿ ಹೇಗಾಯಿತು ಸಿಚುವೇಶನ್ಸ್ ಅಂದರೆ, ಈಗ ಕ್ಲೋಸ್ ಫ್ರೆಂಡ್ಸ್ ಅಂದರೆ ಇಬ್ಬರು ಫ್ರೆಂಡ್ಸ್ ಮಧ್ಯೆ ಆಗಿರುವಂಥದ್ದು. ತುಂಬಾ ಕ್ಲೋಸ್ ಇದ್ವಿ. ಈಗ ಕ್ಲೋಸ್ ಫ್ರೆಂಡ್ಸ್ ಅಂದರೆ ಏನೋ ಒಂದು ಪ್ರಾಬ್ಲಮ್ಸ್ ಇರ್ಬೋದು, ಕೆಲವು ಸತಿ ಹಸ್ಬೆಂಡ್ಸ್ಗಳು ಏನಾದರೂ ಅಂದಿರೋದು, ಈ ಥರ ಎಲ್ಲ ಶೇರ್ ಮಾಡ್ಕೊಂಡಿರ್ತಾರೆ. ಸೊ ಅದೇ ಥರ ನನ್ನ ಫ್ರೆಂಡು, ಈಗ ಎ ಫ್ರೆಂಡು ಬಿ ಫ್ರೆಂಡು ಅಂತ ಅಂದ್ಕೊಳ್ಳಿ. ಎ ಫ್ರೆಂಡ್ ಬಂದು ಬಿ ಫ್ರೆಂಡ್ ಹತ್ರ ಚೆನ್ನಾಗಿ ಹೇಳ್ಕೊಂಬಿಟ್ಟಿದ್ದಾಳೆ, ಜೊತೆಗೆ ಪ್ರೊಫೆಷನ್ ಬಗ್ಗೆನೂ ಹಸ್ಬೆಂಡ್ ಬಗ್ಗೆನೂ ಈ ಥರ ಎಲ್ಲ ಹೇಳ್ಕೊಂಡಿದ್ದಾಳೆ. ಚೆನ್ನಾಗೇ ಇದ್ದರು, ಫ್ರೆಂಡ್ಶಿಪ್ ಚೆನ್ನಾಗೇ ಇರೋವರೆಗೂ ಅವಳು ಚೆನ್ನಾಗೇ ಸೀಕ್ರೆಟ್ ಮಾಡ್ಕೊಂಡು ಹೋಗ್ತಾಯಿದ್ಲು. ಒಂದು ಸತಿ ಏನೋ ಮೊನ್ನೆ ಏನೋ ಸಣ್ಣ ವಿಷಯಕ್ಕೆ ಏನೋ ಮನಸ್ತಾಪ ಆಗಿ ಇಬ್ಬರು ಮಧ್ಯೆ ಆ ಮಾತುಗಳು ಇರ್ತಿರ್ಲಿಲ್ಲ. ನಾನು ಬಿಡ್ರೋ, ನಾವು ಕ್ಲೋಸ್ ಫ್ರೆಂಡ್ಸ್ ಅಲ್ವಾ, ಏ ಬಿಡ್ರೋ ಸರಿ ಹೋಗ್ತೀರಾ, ಏನು ಹೊಸದಾಗೇನು ಜಗಳ ಆಡ್ತಿಲ್ಲ, ಹಾಗೆ ಹೀಗೆ ಅಂದ್ಕೊಂಡು ನಾವು ಸುಮ್ಮನಾಗ್ಬಿಟ್ಟಿದ್ವಿ. ಹೆಂಗೋ ಒಂದಾಗ್ತಾರೆ, ಯಾಕೆಂದರೆ ಒಂದು ಫ್ರೆಂಡ್ಶಿಪ್ಪಲ್ಲಿ ಸಣ್ಣ ಪುಟ್ಟಕ್ಕೂ ಮುನ್ಸ್ಕೊಳ್ಳೋದು, ಜೊತೆಗೆ 2 ದಿನ ಆದಮೇಲೆ ನಮಗೆ ಪ್ಯಾಚಪ್. ಯಾಕೆಂದರೆ ಇದು ಒಂದಿನದ್ದು 2 ದಿನದ್ದು ಅಲ್ಲ, 13-14 ವರ್ಷದ ಫ್ರೆಂಡ್ಶಿಪ್ಸ್ ನಾವು ಆ ಥರ ಇರುತ್ತಲ್ವ. ಸೊ ನಾವು ಅಷ್ಟು ಸೀರಿಯಸ್ಸಾಗಿ ತೊಗೊಳ್ಳಿಲ್ಲ, ಹೆಂಗಿದ್ರು ಸರಿ ಹೋಗ್ತಾರೆ ಅವರು, ಮಾಮೂಲಿ ಥರ ಜಗಳ ಆಡ್ತಾರೆ ಒಂದಾಗ್ತಾರೆ ಅಂತ ನಾವು ಸುಮ್ಮನಾದ್ವಿ. ಹೇಳೋಷ್ಟು ಹೇಳಿದ್ವಿ, ಇಲ್ಲ ಇಬ್ಬರು ಸಾಧಿಸ್ತಾ ಇದ್ರು, ಮಾತಾಡ್ತಾನೂ ಇರಲಿಲ್ಲ. ಎ ಫ್ರೆಂಡು ಬಿ ಫ್ರೆಂಡ್ ಹತ್ರ ಎಲ್ಲ ಹೇಳ್ಕೊಂಡಿದ್ರು, ಇನ್ನು ಅವಳ ಹತ್ರನೇ ಅಲ್ಲ ನಮ್ಮೆಲ್ಲರ ಹತ್ರನೂ ಹೇಳ್ಕೊಂಡಿರ್ತಾರೆ, ಫೋನಲ್ಲಿ ಮಾತಾಡ್ತಿರ್ತೀವಿ, ಎಲ್ಲ ಆಗ್ತಿತ್ತು. ಬಟ್ ಈ ಕೋಪಕ್ಕೆ ಈ ಬಿ ಫ್ರೆಂಡ್ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ, ಹೋಗ್ಬಿಟ್ಟು ಈ ವಿಷಯನ ಇನ್ನೊಂದು ನಮಗೆ ಫ್ರೆಂಡ್ ಅಷ್ಟೊಂದು ಫ್ರೆಂಡ್ ಅಲ್ದಿರೋವಂಥ ಫ್ರೆಂಡಿಗೆ ಹೇಳ್ಬಿಟ್ಟು, ಅಂದರೆ ಗೊತ್ತಿರೋರ್ಗೆ ಹೇಳ್ಬಿಟ್ಟಿದ್ದಾಳೆ. ಆ ಫ್ರೆಂಡ್ ಹೋಗಿ ಆ ಹಸ್ಬೆಂಡ್ಗೆ, ಅಂದರೆ ಎ ಹಸ್ಬೆಂಡ್ಗೆ ಹೇಳ್ಬಿಟ್ಟಿದ್ದಾಳೆ. ಇದರಿಂದ ಎಷ್ಟು ಪ್ರಾಬ್ಲಮ್ ಆಗೋಗಿದೆ ಅಂದರೆ, ಅದು ಅಷ್ಟು ಪರ್ಸನಲಾಗಿ ಹೇಳೋದು ಬೇಡ, ಬಟ್ ಇದರಿಂದ ತುಂಬಾ ಪ್ರಾಬ್ಲಮ್ ಆಗಿಬಿಟ್ಟಿದೆ ನನಗೆ. ನನ್ನ ಫ್ರೆಂಡೇನ ಇವಳು ಅನ್ನೋ ಲೆವೆಲ್ಗೆ ಸಿಟ್ಟು ಬಂತು. ನಾವೆಲ್ಲರೂ ಸ್ವಲ್ಪ ಬೈದ್ವಿ. ಆ ಬಿ ಫ್ರೆಂಡ್ ಏನು ಹೇಳ್ದು ಅಂದರೆ, ನನಗೆ ಏನು ಬೇಕು ಅಂತ ಮಾಡಿಲ್ಲ, ಈಗ ಪಶ್ಚಾತ್ತಾಪ ಆಗ್ತಿದೆ ಅವಳಿಗೆ. ಅವಳು ಬೇಕು ಅಂತಲೂ ಮಾಡಿಲ್ಲ, ಬಟ್ ಬಾಯಿಗೆ ಹೇಳ್ತಾ ಹೇಳ್ತಾ ಕೋಪದಲ್ಲಿ, ಎ ಬಗ್ಗೆ ಇರುವಂಥ ಕೋಪದಲ್ಲಿ ಅವಳು ಎಲ್ಲ ಇನ್ನೊಂದು ವ್ಯಕ್ತಿ ಹತ್ರ ಹೇಳಿಬಿಟ್ಟು ಅದು ಇಷ್ಟೊಂದು ಇದು ದೊಡ್ಡದಾಗಿ ಹಸ್ಬೆಂಡು ವೈಫ್ಗೂ ಬಂತು. ಏನೇನೋ ಒಂದು ಸ್ವಲ್ಪ ಕಾಂಪ್ಲಿಕೇಶನ್ಸ್ ಆಯಿತು, ಪ್ರೊಫೆಷ್ನಲ್ಲು ಸ್ವಲ್ಪ ಕಾಂಪ್ಲಿಕೇಶನ್ಸ್ ಆಯಿತು. ನನಗಂತೂ ಒಂದು ಕ್ಷಣಕ್ಕೆ ಯಾರನ್ನು ನಂಬೋದು ಯಾರನ್ನು ಬಿಡಬೇಕು ಅಂತ ಅನಿಸ್ಬಿಡ್ತು. ಅಂದರೆ ಇದೇನೋ ಒಂದು ವರ್ಷದ್ದು ಆಮೇಲೆ ಏನೋ ಚೇಂಜ್ ಆಗುತ್ತೆ ಅಂತಲ್ಲ, 13 ವರ್ಷ ನಾವು ಒಳ್ಳೆ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡ್ಕೊಂಡಿದ್ವಿ. ಎಲ್ಲರೂ ಎಲ್ಲ ಹೇಳ್ಕೊತಿದ್ವಿ ಅಂತ ಅಲ್ಲ, ಅವ್ರವ್ರ ಕಂಫರ್ಟು. ಈಗ ಎಷ್ಟೋ ಜನ ಅವಳಿಗೆ ಫಾರ್ ಎಕ್ಸಾಂಪಲ್ ಎಗೆ ಹೇಳ್ಕೊಳ್ಳೋದ್ರಿಂದ ಅವಳಿಗೆ ಸಮಾಧಾನ ಆಗ್ತಿತ್ತು, ಅದಕ್ಕೆ ಹೇಳ್ಕೊತಾ ಇದ್ಲು. ನಾವು ಸಮಾಧಾನ ಮಾಡ್ತಿದ್ವಿ, ಏಕೆಂದರೆ ಅವಳು ನಮ್ಮ ಮೇಲೆ ಇಟ್ಟಿರುವಂಥ ನಂಬಿಕೆ ಅದು ಅಷ್ಟೇ, ನಮ್ಮಿಂದ ಎಲ್ಲಿಗೂ ಹೋಗಲ್ಲ ಮೂರನೇ ವ್ಯಕ್ತಿಗೆ ಅಂತ ಅಷ್ಟೇ. ನಮಗೆ ಒಬ್ಬರು ಗೊತ್ತಿದೆ ಅಂದರೆ ನಮ್ಮ 13 ಜನಕ್ಕೂ ಗೊತ್ತಿರುತ್ತೆ ಆ ವಿಷಯ. ನಾವು 13 ಜನ ಅಷ್ಟು ಫ್ರೆಂಡ್ಸು. ಆ ಥರ ಇರಬೇಕಾದ್ರೆ ಇವಳು ಏನಕ್ಕೆ ಈ ಥರ ಮಾಡಿದ್ಲು ಅಂತಲೇ ಗೊತ್ತಾಗಿಲ್ಲ. ತುಂಬ ಬೇಜಾರಾಯಿತು. ಆಮೇಲೆ ಅವಳು ಕೂಡ ತುಂಬ ರಿಗ್ರೆಟ್ ಫೀಲ್ ಮಾಡ್ಕೋತಾ ಇದ್ದಾಳೆ, ಯಾವುದೋ ಕೋಪದಲ್ಲಿ ಹೇಳ್ಬಿಟ್ನಲ್ಲ, ಈಗ ನನ್ನಿಂದ ಈಗ ಬೀಗೂ ತುಂಬ ಬೇಜಾರಾಗಿದೆ. ಎಷ್ಟೇ ಕೋಪ ಇದ್ದರೂ ಕೂಡ ನಮ್ಮದು ಇಷ್ಟು ವರ್ಷದ ಫ್ರೆಂಡ್ಶಿಪ್ಗೆ ಅವಳು ಈಗಲೂ ಫೀಲ್ ಆಗ್ತಿದ್ದಾಳೆ. ಹೋಗಿ ಎಲ್ಲ ಸ್ವಲ್ಪ ಲೆವೆಲ್ಗೆ ಸಾರ್ಟ್ ಔಟ್ ಆಯಿತು. ಅವಳು ಹೋಗಿ ಮಾತಾಡಿದ್ಲು, ಎ ಹಸ್ಬೆಂಡ್ ಜೊತೆ ಎಲ್ಲ ಮಾತಾಡಿದ್ಲು, ಆ ಥರ ಹೇಳ್ಕೊಂಡಿಲ್ಲ ಅವಳು, ತುಂಬ ವರ್ಕ್ ಪ್ರೆಷರಿಂದ ಹೇಳ್ಕೊಂಬಿಟ್ಲು ಅಷ್ಟೇ ಅಂತ ಏನೋ ಒಂದು ಲೆವೆಲ್ಗೆಲ್ಲ ಸಾಲ್ವ್ ಆಯಿತು. ಬಟ್ ಯಾರನ್ನು ನಂಬೋದು ಯಾರನ್ನು ಬಿಡೋದು ಅಂತ ಒಂಥರ ದೊಡ್ಡ ಕ್ವಶನ್ ಮಾರ್ಕ್ ಅಂತಲೇ ಆಗ್ಬಿಡುತ್ತೆ. ಇಂಥವ್ರಿಂದ ದೂರ ಇದ್ಬಿಡ್ಬೇಕಾ ಅಂತ ಇವತ್ತು ಪಾಠ ಕಲ್ತಂಗಾಯಿತು. ಯಾರನ್ನೂ ಜಾಸ್ತಿ ನಂಬಾರ್ದು, ಎಷ್ಟೇ ನಂಬಿಕಸ್ತರು ಅಂತ ಇದ್ದರೂ ಕೂಡ ಏನೇ ಸೀಕ್ರೆಟ್ಸ್ನ ಹೇಳ್ಕೊಡ್ಬಾರ್ದು ಅಂತ ಅಂದ್ಕೊಂಡು. ನನ್ನ ಪಾಲಿಸಿ ಏನು ಅಂದರೆ, ನಾವೇನಾದ್ರು ಫ್ರೆಂಡ್ಶಿಪ್ ಮಾಡಿದ್ದೀವಿ ಅಂದರೆ ಅವ್ರು ನಮ್ಮ ಜೊತೆ ಚೆನ್ನಾಗಿ ಇದ್ದಾಗಲೂ ಚೆನ್ನಾಗಿ ಇಲ್ಲದೇ ಇರೋ ಟೈಮಲ್ಲಿ ಎರಡೂ ಕೂಡ ಅವ್ರು ಏನಾದ್ರು ಒಂದು ಸೀಕ್ರೆಟ್ ಹೇಳಿರ್ತಾರೆ ನಮ್ಮ ಹತ್ರ ಅಂದರೆ ಅದನ್ನು ಲೈಫ್ ಲಾಂಗ್ ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು. ಸೀಕ್ರೆಟ್ನ ಸೀಕ್ರೆಟಾಗೆ ಮೇಂಟೈನ್ ಮಾಡ್ಕೋಬೇಕು. ಮೂಡ್ಗೆ ಬಂದಂಗೆ ಅಥವಾ ನಾವು ತುಂಬ ಎಕ್ಸೈಟ್ ಆದಾಗ, ಕೋಪದಲ್ಲಿದ್ದಾಗ, ಬೇಜಾರಾದಾಗ ಟಂಗ್ ಸ್ಲಿಪ್ ಆಗೋದ್ರಿಂದ ಎಷ್ಟೋ ಜನಕ್ಕೆ ನಮಗೆ ಟ್ರಸ್ಟ್ ಅನ್ನೋದು ಹೊಟ್ಟೋಗುತ್ತೆ. ಅದಂತೂ ಖಂಡಿತ. ಇವತ್ತು ನನಗೆ ಅವಳು ಎ ಫ್ರೆಂಡು ಫೋನ್ ಮಾಡಿ ಎಷ್ಟು ರಿಗ್ರೆಟ್ ಮಾಡ್ತಿದ್ಲು ಅಂದರೆ, ನಾನು ಅವಳನ್ನ ಎಷ್ಟು ನಂಬಿ ಹೇಳಿದ್ದೆ, ನಿಮ್ಮೆಲ್ಲರಿಗೂ ಎಷ್ಟು ನಂಬಿ ಹೇಳಿದ್ದೆ, ಈ ಥರ ಆಗೋಯ್ತಲ್ಲ ಅಂತ ತುಂಬ ಫೀಲ್ ಮಾಡ್ಕೊಂಡ್ಳು. ಸೊ ಈ ಥರನೇ ಎಷ್ಟೊಂದು ಅನಿಸ್ತು ನನಗೆ ಲೈಫಲ್ಲಿ. ಎಷ್ಟು ಜನ ಬರ್ತಾರಲ್ವ, ಎಷ್ಟೊಂದು ಜನ ಬ್ಯಾಕ್ ಬಿಚ್ಚಿಂಗ್ ಮಾಡ್ತಾರೆ ಅಂದರೆ ಮುಂದೆ ತುಂಬ ಚೆನ್ನಾಗಿರ್ತಾರೆ. ಎಷ್ಟು ಚೆನ್ನಾಗಿರ್ತಾರೆ ಅಂದರೆ ಇವ್ರು ನಮ್ಮ ಫ್ರೆಂಡ್ಸ್ ಏನೋ, ಇದು ನನ್ನ ಫ್ರೆಂಡ್ ಬಗ್ಗೆ ಹೇಳ್ತಿಲ್ಲ ನಾನು, ಏನೋ ಅವಳು ಈಗ ಹೇಳಬೇಕು ಅಂದರೆ ಅವಳ ಹೆಸರೂ ಹೇಳ್ತಾ ಇದ್ದೆ, ಬಟ್ ನನಗೆ ಅದು ಇಷ್ಟ ಇಲ್ಲ. ಜನರಲಿ ನಾನು ಮಾತಾಡ್ತಾ ಇರೋದು. ಅವಳು ನನಗಿಬ್ಬರ ಬಗ್ಗೆನೂ ಕೋಪ ಇಲ್ಲ, ಸ್ವಲ್ಪ ಕೋಪ ಇದೆ, ಬಿ ಸ್ವಲ್ಪ ದುಡುಕಿದ್ಲು ಅಂತ ಕೋಪ ಬಿಟ್ಟರೆ ಅವಳೇನೋ ಕೆಟ್ಟೋಳು ಅಂತಲ್ಲ. ಒನ್ ಮೂಮೆಂಟಿಂದ ನನ್ನ ಫ್ರೆಂಡನ್ನ ನಂಗೆ ಜಡ್ಜ್ ಮಾಡೋಕ್ಕೆ ಇಷ್ಟ ಇಲ್ಲ. 13 ವರ್ಷದ ರಿಲೇಷನಲ್ಲಿ ಯಾವುದೋ ಒಂದು ಇನ್ಸಿಡೆಂಟಿಂದ ನನಗೆ ಜಡ್ಜ್ ಮಾಡೋಕ್ಕೆ ಇಷ್ಟ ಇಲ್ಲ. ಬಟ್ ಮಾಡಿದ ತಪ್ಪೆ ಇಲ್ಲ ಅಂತಲ್ಲ, ಬಟ್ ಇಂಟೆನ್ಷನಲ್ ಇರಲಿಲ್ಲ. ಒಂದು ಲೆವೆಲಿಗೆ ಸಾಲ್ವ್ ಆಯ್ತಲ್ಲ, ಚಿಕ್ಕದ್ರಲ್ಲೇ ಹೊರಟೋಯ್ತಲ್ಲ ಅಂತ ಸ್ವಲ್ಪ ಸಮಾಧಾನ ಇದೆ. ಹೆಂಗೋ ಈಗಲೂ ಫೋನ್ ಮಾಡಿದ್ದೆ, ಈಗ ಅದಕ್ಕೇ ವಾಯ್ಸ್ ಓವರ್ ಕೊಡೋದು ಲೇಟ್ ಆಗ್ತಾಯಿದೆ. ಇಷ್ಟೊತ್ತು ನಾನು ವಾಕ್ ಮಾಡ್ತಾ ಮಾಡ್ತಾ ಅದೇ ಫ್ರೆಂಡ್ ಜೊತೆ ಮಾತಾಡ್ತಿದ್ದೆ. ಅವಳು ಚೆನ್ನಾಗಿದ್ದಾಳೆ, ಎಲ್ಲ ಸಾಲ್ವ್ ಆಯಿತು. ಇನ್ಫ್ಯಾಕ್ಟ್ ಅವರಿಬ್ಬರ ಮಧ್ಯೆ, ಹಸ್ಬೆಂಡ್ ವೈಫ್ ಮಧ್ಯೆ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಸ್ವಲ್ಪ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ಯಾಕೆಂದರೆ ಬಿ ಹೋಗಿ ಎಲ್ಲ ಕನ್ವಿನ್ಸ್ ಮಾಡಿ, ಅವಳಿಗೆ ನಿಮ್ಮ ಮೇಲೆ ರೆಸ್ಪೆಕ್ಟ್ ಇಲ್ಲದೆ ಹೇಳಿಲ್ಲ, ಅವಳಿಗೆ ಕೆಲವು ಸಿಚುವೇಶನ್ಸಲ್ಲಿ ತುಂಬ ಬೇಜಾರಾಗಿ ಜಸ್ಟ್ ಆ ಮೂಮೆಂಟ್ನ ಹಗುರ ಮಾಡ್ಕೊಳ್ಳೋಕ್ಕೆ, ಅವಳ ಫೀಲಿಂಗ್ಸ್ನ ಹಗುರ ಮಾಡ್ಕೊಳ್ಳೋಕ್ಕೆ ಶೇರ್ ಮಾಡ್ಕೊಂಡ್ಲು ಅಷ್ಟೇ. ನಿಮ್ಮ ಮೇಲೆ ತುಂಬಾ ಲವ್ ಇದೆ, ರೆಸ್ಪೆಕ್ಟ್ ಇದೆ ಅಂತ ಎಲ್ಲ ಹೋಗಿ ಕನ್ವಿನ್ಸ್ ಮಾಡಿ ಬಂದಿದ್ದಾಳೆ. ಓಕೆ, ಪ್ರಾಬ್ಲಮ್ ಏನೂ ಇಲ್ಲ. ಬಟ್ ನನಗೆ ಆ ಥರ ಅನಿಸ್ತು ಲೈಫಲ್ಲಿ. ಇವಳೇ ಅಂತಲ್ಲ, ಇವಳು ನಮ್ಮ ಗ್ರೂಪ್ ಹೀಗೆ ಇರುತ್ತೆ, ನನಗೆ ಫ್ರೆಂಡ್ಶಿಪ್ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ, ನಮ್ಮ ಗ್ರೂಪ್ ಹೀಗೆ ಇರುತ್ತೆ. ಬಟ್ ಆದರೂ ಎಷ್ಟೊಂದು ಜನ ಈ ಥರ ಬ್ಯಾಕ್ ಬಿಚ್ಚಿಂಗ್ ಮಾಡ್ತಾರೆ. ನಮ್ಮ ಮುಂದೆ ಎಷ್ಟು ಚೆನ್ನಾಗಿರ್ತಾರೆ ಅಂದರೆ, ಹೌದಪ್ಪ ಇವರು ಬೆಸ್ಟು ಅಂತಲೇ ಹೇಳೋ ಲೆವೆಲ್ಗಿರ್ತಾರೆ. ಬಟ್ ನೋಡಿದ್ರೆ ಹಿಂದೆ ಮಾತಾಡಿರ್ತಾರೆ. ನೆಕ್ಸ್ಟು ಇವತ್ತು ಏನಕ್ಕೆ ನಾನು ಆ ಥರ ರೆಡಿ ಆಗಿದ್ದೀನಿ ಅಂದರೆ, ಇವತ್ತು ಕನ್ನಡ ರಾಜ್ಯೋತ್ಸವ ಇತ್ತು ನಮ್ಮ ಸ್ಕೂಲಲ್ಲಿ, ಕಾಲೇಜಲ್ಲಿ ಸೆಲೆಬ್ರೇಷನ್ ಒಟ್ಟಿಗೆ, ಜೊತೆಗೆ ಚಿಲ್ಡ್ರನ್ಸ್ ಡೇ ಸೆಲೆಬ್ರೇಷನ್ ಎರಡೂ ಆಗ್ತು. ತುಂಬಾ ಚೆನ್ನಾಗಿತ್ತು. ಅದಕ್ಕೇ ಎಲ್ಲರೂ ರೆಡ್ ಅಥವಾ ಯೆಲ್ಲೋ ಸ್ಯಾರಿ ಅಥವಾ ಕಾಂಬಿನೇಷನ್ ಸ್ಯಾರಿ ಉಟ್ಕೋಬೇಕು ಅಂತ ಹೇಳಿದರು. ಅದಕ್ಕೆ ರೆಡಿ ಆಗಿದ್ದೀನಿ. ನೆಕ್ಸ್ಟ್ ಒಂದು ಬರ್ತಾ ಸ್ವಲ್ಪ ಹಣ್ಣುಗಳದ್ದು ಶಾಪಿಂಗ್ ಎಲ್ಲ ಮಾಡಿದ್ದೆ. ನನಗೆ ವಾರಕ್ಕೆ ಅಂದರೂ ಮಿನಿಮಮ್ ಅಂದರೆ 800ರಿಂದ 900ವರೆಗೂ ಫ್ರೂಟ್ಸ್ಗೆ ಸ್ಪೆಂಡ್ ಮಾಡ್ತೀನಿ. ಡಿಪೆಂಡ್ಸ್, ಕೋಲ್ಡ್ ಇದ್ದರೆ ತುಂಬ ಟೈಮ್ ಸ್ಪೆಂಡ್ ಮಾಡಲ್ಲ ದುಡ್ಡು. ತುಂಬ ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ ಅಂದರೆ ಫ್ರೂಟ್ಸು ತುಂಬ ಸ್ಪೆಂಡ್ ಮಾಡ್ತೀನಿ. ತುಂಬ ಅಲ್ಲ, <laughs> 900 ಅಷ್ಟಂತೂ ಸ್ಪೆಂಡ್ ಮಾಡಲೇಬೇಕು. ನಾನು ಯಾವಾಗಲೂ ಹೇಳುವಂಗೆ ನಮಗೆ ನಿಜವಾದ ಆಸ್ತಿ ಅಂದರೆ ನಮ್ಮ ಆರೋಗ್ಯ. ಅದಕ್ಕೆ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ನಾನು ಅಷ್ಟಕ್ಕಂತೂ ಸ್ಪೆಂಡ್ ಮಾಡೇ ಮಾಡ್ತೀನಿ. ತರಕಾರಿ, ಫ್ರೂಟ್ಸು ಅಂದರೆ ತರಕಾರಿ, ಫ್ರೂಟ್ಸು ಎಲ್ಲ ಸೇರಿಸಿ ಒಂದು 900 ಅಂತೂ ಫಾರ್ ಶೋರ್ ಆಗಿರುತ್ತೆ. ನೆಕ್ಸ್ಟು ಎಲ್ಲ ಮಂತ್ಲಿ ಎಲ್ಲ ಸೇರಿಸಿದ್ರೆ ಒಂದು 5,000 6,000 ಇಷ್ಟಂತೂ ಎಲ್ಲ ಪ್ಲಸ್ 3,000 4,000 ಒಂದು ದಿನಸಿ ಅದಕ್ಕೆ ಆಗ್ತಾಯಿರುತ್ತೆ. ಅದೇನೋ ಒಂದು ತಿಂಗಳಿಗೆ ಖಾಲಿ ಆಗುತ್ತೆ ಅಂತಲ್ಲ, ದಿನಸಿ ಹೆಚ್ಚು ಕಡಿಮೆ ಆಗ್ತಾಯಿರುತ್ತೆ. ಒಂದು ಮಿನಿಮಮ್ 8,000ದಿಂದ 9,000 ಮನೆ ಮೇಂಟೆನೆನ್ಸ್ ಬೇಕಾಗುತ್ತೆ. ಎಣ್ಣೆ, ದಿನಸಿಗಳು, ಫ್ರೂಟ್ಸು, ವೆಜಿಟೇಬಲ್ಸು ಇದನ್ನೆಲ್ಲ ಸೇರಿಸಿ. ಜೊತೆಗೆ ನಾನೇನಾದರೂ ಎಕ್ಸ್ಟ್ರಾ ಡ್ರೈ ಫ್ರೂಟ್ಸು, ಮಿಲೆಟ್ಸು, ಈ ಸರಿ ಅಂತೂ ನಾನು ಮಿಲೆಟ್ಸ್ ತಂದ್ಕೊಂಡಿದ್ದೀನಿ. ಹೇಳ್ತಾ ಇದ್ದೀನಲ್ವ, ಈಗ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ. ಅದಕ್ಕೆ ಸ್ವಲ್ಪ ರೈಸ್ ಕಡಿಮೆ ಮಾಡಿ ಮಿಲೆಟ್ಸು, ಗೋಧಿ ನುಚ್ಚು ಮತ್ತು ಜೋಳದ ಹಿಟ್ಟು ಮಾಡಿಸ್ಕೊಂಬಂದಿದ್ದೀನಿ. ಜೋಳನೇ ಮಿಲ್ಲಿಗೆ ಹಾಕಿಸಿ 1 kg ಹಿಟ್ಟನ್ನ ಮಾಡಿಸ್ಕೊಂಬಂದಿದ್ದೀನಿ. ನನಗೆ ಜೋಳದ ರೊಟ್ಟಿ ಮಾಡೋಕ್ಕೆ ಬರಲ್ಲ, ಟ್ರೈ ಮಾಡೋಣ ಅಂತ ಸುಮಾರು ನನ್ನ ಕೊಲೀಗ್ಸೂ ಹೇಳ್ಕೊಟ್ರು ಈ ಥರ ಮಾಡ್ಬೋದು ಅಂತ. ಟ್ರೈ ಮಾಡೋಣ ಅಂತ. ಇದೆಲ್ಲ ಏನಕ್ಕೆ ಅಂದರೆ ಇದೆಲ್ಲ ಕಾಂಪ್ಲೆಕ್ಸ್ ಕಾರ್ಬ್ಸು, ಗ್ಲೂಕೋಸ್ನ ಒಂದು ಸತಿ ಹೈಕ್ ಮಾಡಲ್ಲ, ವೆಯ್ಟ್ ಲಾಸ್ ಅನ್ನೋದು ತುಂಬ ಚೆನ್ನಾಗಿ ಆಗುತ್ತೆ ಅಂತ ಕೇಳಿದ್ದೆ. ಅದಕ್ಕೆ ಇದೆಲ್ಲ ಟ್ರೈ ಮಾಡೋಣ ಅಂತ ತಂದಿದ್ದೀನಿ. ನೆಕ್ಸ್ಟು ಮನೆಗೆ ಸೋಂಪು ಬೇಕಿತ್ತು, ಕೆಲವು ಮಸಾಲೆ ಐಟಮ್ಸ್ ಬೇಕಿತ್ತು, ಇದೆಲ್ಲ ಖಾಲಿಯಾಗಿತ್ತು. ಟೊಮ್ಯಾಟೊ, ತೆಂಗಿನಕಾಯಿ ಇಲ್ಲ ಅಂದರೆ ನನ್ನ ಕೈ ಕಾಲೇ ಆಡಲ್ಲ, ಅದಕ್ಕೆ ತೆಂಗಿನಕಾಯಿ 4ಕ್ಕೆ 100 ರೂಪಾಯಿ.
ನೆಕ್ಸ್ಟು ಬಂದು ಕಸೂರಿ ಮೇಥಿ, ಶ್ಯಾಂಪು, ಇದೆಲ್ಲ ಸಣ್ಣ ಪುಟ್ಟ ಚಕ್ಕೆ ಇವೆಲ್ಲ ಬೇಕಿತ್ತು. ಸೊ ಏನೇ ಸಾಮಾನುಗಳು ಬೇಕಿತ್ತು ಅಂದರೆ 90% ನಾನೇ ತರ್ತೀನಿ. 10% ಹಸ್ಬೆಂಡು ಮನೆ ಹತ್ರ ಕನ್ಸ್ಟ್ರಕ್ಷನ್ ಹತ್ರ ಹೋಗ್ತಾರಲ್ವ, ಅವ್ರು ಬರ್ತಾ ತೊಗೊಂಬರ್ತಾರೆ. ಸೊ ಆ ರೀತಿ ಪ್ಲ್ಯಾನ್ ಮಾಡಿಕೊಂಡು ನಾವು ಸಾಮಾನುಗಳನ್ನ ತಂದ್ಕೊಡ್ತೀವಿ. ನೆಕ್ಸ್ಟ್ ಇಲ್ಲಿ ಅವಲಕ್ಕಿ, ಮಸಾಲೆ ಅವಲಕ್ಕಿ ಹೆಂಗೆ ಮಾಡೋದು. ಮಸಾಲೆ ಅವಲಕ್ಕಿಗಿಂತ ಇದು ಏನೋ ರಾಗಿ ಅವಲಕ್ಕಿ ಅಂತ ಅಂತಾರಂತೆ. ಅದು ರಾಗಿ ಇರುತ್ತೆ ಅಂತಲ್ಲ, ಬಟ್ ಅದ್ರ ಹೆಸರೇ ರಾಗಿ ಅವಲಕ್ಕಿ. ಈಗ ಶಾಪಿಂಗ್ ಹೋಗಿದ್ನಲ್ಲ, ಅದ್ರ ಬರ್ತಾ ತೊಗೊಬಂದೆ. ಒಂದು ಸೇರಿಗೆ 100 ರೂಪಾಯಿ ಆಯಿತಾ. ಅದಿಷ್ಟು ತೊಗೊಂಬಂದೆ. ಅದು ಒಳ್ಳೇದು ಅಂತ ಏನೋ ಅಂದರು, ಅದಕ್ಕೆ ತಂದಿದ್ದೀನಿ. ಅದಕ್ಕೆ ಜಸ್ಟ್ ನಾನು ಏನೇನು ಎಣ್ಣೆ, ಸಾಸಿವೆ ಮತ್ತು ಕಡಲೆ ಬೀಜ, ಅರಿಶಿನ, ಉಪ್ಪು, ಮೇನಾಗಿ ಬೆಳ್ಳುಳ್ಳಿ, ಇದಿಷ್ಟನ್ನು ಖಾರದ ಪುಡಿ ಇದಿಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಟರೆ, ಕರ್ಬೇವಿನ ಸೊಪ್ಪು ಇದಿಷ್ಟನ್ನು ಹಾಕಿ ಮುಂದೆ ತೋರಿಸಿದ್ದೀನಿ ಹೇಗೆ ಮಾಡಿದ್ದೀನಿ ಅಂತ. ಮಕ್ಕಳಿಗೆ ಸ್ನ್ಯಾಕ್ಸ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಟ್ರೈ ಮಾಡಿ ಎಲ್ಲರೂ, ನಿಮಗೆ ರಾಗಿ ಅವಲಕ್ಕಿ ಅಂತ ಸಿಗುತ್ತಾ ಅಂತ. ಅದು ಪೇಪರ್ ಅವಲಕ್ಕಿನೇ, ಅದೇನೋ ಯಾವುದ್ರಲ್ಲೂ ಹಾಕಿ ಹುರಿದಿರ್ತಾರೆ, ಉಪ್ಪಲ್ಲಿ ಹಾಕಿ ಹುರಿದಿರ್ತಾರೆ ಅನಿಸುತ್ತೆ. ಒಂಥರ ತುಂಬಾ ಚೆನ್ನಾಗಿತ್ತು, ಒಳ್ಳೆ ಕಾರ್ನ್ಫ್ಲೇಕ್ಸ್ ಇದ್ದಂಗಿತ್ತು, ತುಂಬ ಚೆನ್ನಾಗಿತ್ತು. ತಂದಿದ್ದಕ್ಕೂ ರಿಗ್ರೆಟ್ ಇಲ್ಲ. ಮಕ್ಕಳಂತೂ ಹಸ್ಬೆಂಡು ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾಯಿದ್ರು. ನೆಕ್ಸ್ಟ್ ಬಂದು ನಾನು ಚಪಾತಿ ಹಿಟ್ಟು ಯಾವಾಗಲೂ ತುಂಬ ಸಾಫ್ಟಾಗಿ ಕಲಿಸ್ತೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ನಾವು ಕಲಿಸ್ತೀವೋ ಚಪಾತಿ ಹಿಟ್ಟು, ಚಪಾತಿ ಅಷ್ಟು ಸಾಫ್ಟಾಗಿ ಇರುತ್ತೆ. ಸಾಫ್ಟಾಗಿರೋದ್ರ ಜೊತೆಗೆ ನೀವು ಏನಾದರೂ ಫ್ರಿಜ್ಜಲ್ಲಿ ಇಡ್ತೀರಾ ಅಥವಾ ಬೆಳಗ್ಗೆ ಮಾಡಿ ಒಂದು ಸಂಜೆವರೆಗೂ ಚೆನ್ನಾಗಿರಬೇಕು ಅಂದರೆ ಗೋಧಿ ಹಿಟ್ಟು ನಾನು ಏನು ಮಾಡ್ತೀನಿ ಅಂದರೆ ಯಾವಾಗಲೂ ಬಿಸಿನೀರನ್ನ ಹಾಕಿರ್ತೀನಿ. ತುಂಬ ಕುದಿಯೋ ಬಿಸಿನೀರಲ್ಲ, ಬೆಚ್ಚಗಿರುವಂಥ ನೀರನ್ನ ಹಾಕಿ ಉಪ್ಪನ್ನು ಹಾಕಿ ಚೆನ್ನಾಗಿ ನಾದಿ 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 ಕಲಿಸ್ಕೊತೀನಿ. ಇದರಿಂದ ಸಾಫ್ಟಾಗಿ ಬರುತ್ತೆ ಮತ್ತು ತುಂಬ ಹೊತ್ತು ಫ್ರೆಶ್ಶಾಗೇ ಇರುತ್ತೆ, ಏನಾಗಲ್ಲ. ಆಮೇಲೆ ಇನ್ಸ್ಟೆಂಟಾಗೂ ಮಾಡ್ಕೋಬೋದು. ನೀವು ತಣ್ಣೀರು ಹಾಕಿದ್ರೆ ಒಂದು ಅರ್ಧ ಗಂಟೆನ ಬಿಟ್ಟು, ಯಾಕೆಂದರೆ ಗ್ಲೂಟನ್ ರಿಲೀಸ್ ಆಗಬೇಕು. ಗ್ಲೂಟನ್ ರಿಲೀಸ್ ಆದರೆ ಚಪಾತಿ ಸಾಫ್ಟಾಗಿ ಬರುತ್ತೆ. ನೀವು ಈ ರೀತಿ ಬಿಸಿನೀರು ಹಾಕಿ ಮಾಡಿದ್ರೆ ಕೂಡ ಒಂದು 5 ನಿಮಿಷಕ್ಕೆ, 5 ನಿಮಿಷನೂ ಬೇಡ, ಕಲಸಿ ಹಾಗೇ ಆ ಚಪಾತಿ ಮಾಡ್ಕೋಬೋದು. ತುಂಬಾ ಸಾಫ್ಟಾಗಿರುತ್ತೆ. ನಾನು ಅದನ್ನೇ ತೋರಿಸ್ತಾ ಇದ್ದೆ ಈಗ. ನೆಕ್ಸ್ಟ್ ಟೈಮ್ ಯಾವಾಗಲೇ ಮಾಡ್ಕೊಳ್ಳೋದಿದ್ರೆ ಒಂದು ಪಾತ್ರೆಲಿ ಸ್ವಲ್ಪ ಬೆಚ್ಚಗಿರುವಂಥ ನೀರನ್ನ ತೊಗೊಂಡು, ಸ್ವಲ್ಪ ಬೇಕಾದ್ರೆ ತಣ್ಣೀರನ್ನ ಹಾಕ್ಕೊಳ್ಳಿ, ಇಲ್ಲ ಅಂತಲ್ಲ, ಬೆಚ್ಚಗಿರುವಂಥ ನೀರನ್ನು ಹಾಕಿ ಅದನ್ನು ಹಾಕಿ ಕಲಸಿದ್ರೆ ಮಾತ್ರ ತುಂಬ ತುಂಬ ಸಾಫ್ಟ್ ಆಗುತ್ತೆ. ಹಾಗಂತ ತುಂಬ ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ನಿಮಗೆ ಒಂದು ಗ್ಲಾಸ್ ತಣ್ಣೀರು ಹಿಡಿಸೋ ಜಾಗದಲ್ಲಿ ಮುಕ್ಕಾಲು ಗ್ಲಾಸಷ್ಟು ಬಿಸಿನೀರು ಹಿಡಿಸ್ಬಿಡುತ್ತೆ ಅಷ್ಟೇ. ಯಾಕಂದರೆ ಬಿಸಿ ಇರೋದ್ರಿಂದ ಗ್ಲೂಟನ್ ಬೇಗ ರಿಲೀಸ್ ಆಗುತ್ತೆ. ಈಸಿಯಾಗಿ ಹಿಟ್ಟನ್ನು ಕೂಡ ಕಲಿಸ್ಕೋಬೋದು, ಈಸಿಯಾಗೆಲ್ಲ ಮಾಡ್ಕೋಬೋದು. ಸೊ ಅದರದ್ದೇ ಪ್ರೊಸೀಜರ್ ತೋರಿಸ್ತಾ ಇದ್ದೀನಿ. ಇವತ್ತಂತೂ ನನಗೆ ಜ್ಞಾನೋದಯ ಆಯಿತು ಅಂತಲೇ ಹೇಳ್ಬೋದು. ಇಂಥವರಿಂದ ಹೇಗೆ ದೂರ ಇರಬೇಕಪ್ಪ ಅಂದರೆ, ಯಾವಾಗಲೂ ಅಷ್ಟೇ ನಾವು ಮೋಸ ಹೋದಾಗಲೇ ತುಂಬ ಪಾಠ ಕಲಿತೀವಿ ಲೈಫಲ್ಲಿ ಅಂತ ಅನಿಸ್ಬಿಡ್ತು. ಯಾವಾಗ ಗೆದ್ದಿರ್ತೀವಿ ಆಗ ಒಂಥರ ಝೂಮಲ್ಲಿರ್ತೀವಿ, ಏನೂ ಅಷ್ಟೊಂದು ಕಲಿಯಲ್ಲ. ಸೋತಾಗ, ಮೋಸ ಹೋದಾಗ ತುಂಬ ಪಾಠಗಳನ್ನ ಕಲಿತಾ ಇರ್ತೀವಿ. ಕೆಲವ್ರು ಸುಳ್ಳು ಹೇಳೋರ ಹತ್ರನೂ ತುಂಬ ಹುಷಾರಾಗಿರಬೇಕು. ಹೇಳಿದ್ದನ್ನ ಹೇಳೇ ಇಲ್ಲ ಅಂತ ಹೇಳ್ಬಿಡ್ತಾರೆ, ಫೇಕ್ ಪ್ರಾಮಿಸಸ್ ಮಾಡ್ತಾರೆ, ಮಾತುಗಳನ್ನ ಏನೇನೋ ಖುಷಿಯಲ್ಲಿದ್ದಾಗ, ಏನೋ ಎಕ್ಸೈಟ್ಮೆಂಟಲ್ಲಿದ್ದಾಗ ಏನೇನೋ ಮಾತುಗಳು ಕೊಡ್ತಾರೆ. ಅಂಥವ್ರನ್ನಂತೂ ಯಾವತ್ತೂ ನಂಬಾರ್ದು. ನಾವು ಹುಷಾರಾಗಿರಬೇಕು. ನಾವು ಮೋಸ ಹೋಗ್ತಾ ಇದ್ದೀವಿ ಅಂದರೆ ಕರೆಕ್ಟಾಗಿ ಮನುಷ್ಯರನ್ನ ಜಡ್ಜ್ ಮಾಡ್ತಾ ಇಲ್ಲ, ಅನಲೈಸ್ ಮಾಡ್ತಿಲ್ಲ ಅಂತ. ಸೊ ಅದಕ್ಕೆ 108 ಜನನ ಫ್ರೆಂಡ್ಸಾಗಿ ಇಟ್ಕೋಬಾರ್ದು, ನಮ್ಮ ಕಸ್ತ್ರನ್ನ ಮಾತ್ರ ಇಟ್ಕೋಬೇಕು. ಬಟ್ ಅದರಲ್ಲೂ ಈ ಥರದ್ದೆಲ್ಲ ಆಗೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ನೆಕ್ಸ್ಟ್ ಬಂದು ಕೆಲವರು ಫಿಟ್ಟಿಂಗ್ ಎಲ್ಲ ಇಡ್ತಾರೆ. ಈಗ ಇಬ್ರು ಯಾರೋ ಚೆನ್ನಾಗಿದ್ದಾರೆ ಅಂದರೆ ಮನುಷ್ಯರು ತಡ್ಕೊಳ್ಳಲ್ಲ ಅವ್ರ ರಿಲೇಷನ್ಶಿಪ್ನ ನೋಡಿಬಿಟ್ಟು. ಫಿಟ್ಟಿಂಗ್ ಇಡೋರನ್ನ ಅಂದ್ಕೊಂಡು ತುಂಬ ದೂರ ಇಟ್ಕೊಂಡಿರಬೇಕು. ಚೆನ್ನಾಗಿರಿ, ಎಲ್ಲರ ಹತ್ರ ಒಂದು ಸ್ಮೈಲ್ ಕೊಡಿ, ಜನ್ರಲ್ ಟಾಕು, ಚೆನ್ನಾಗಿದ್ದೀರಾ, ಊಟ ಆಯಿತಾ, ಈ ಥರ ಎಲ್ಲ ಜನ್ರಲ್ ಟಾಕ್ ಮಾತಾಡ್ಬೋದು. ಬಟ್ ತುಂಬ ಕ್ಲೋಸಾಗಿ ಅವ್ರ ಹತ್ರ ಮೂವ್ ಆಗೋ ನೆಸೆಸಿಟಿ ಇಲ್ಲ, ಅವ್ರನ್ನ ಮೇಂಟೈನ್ ಮಾಡೋ ನೆಸೆಸಿಟಿನೂ ಇಲ್ಲ. ಯಾಕೆಂದರೆ ಜಗತ್ತಲ್ಲಿ ಎಷ್ಟು ಜನ ನಮಗೆ ಪರಿಚಯ ಇರೋರು ಈಗ 600 ಜನ 700 ಜನ ಇರ್ತಾರೆ, ಹೋಗಲಿ ಒಂದು 100 ಜನನೇ ಇರ್ತಾರೆ. 100 ಜನನ ಮೇಂಟೈನ್ ಮಾಡೋದು ಕಷ್ಟ. ಎಲ್ರಿಗೂ ಒಂದು ಸ್ಮೈಲ್ ಕೊಟ್ಕೊಂಡು ಹೋಗ್ಬೋದು. ಬಟ್ ನಾವು ಜೆನ್ಯೂನ್ ಆಗಿ ಇಷ್ಟಪಡುವಂಥ ನಮ್ಮ ವೆಲ್ ವಿಷರ್ಸ್ನ ಮಾತ್ರ ನಾವು ಮೇಂಟೈನ್ ಮಾಡ್ಕೋಬೇಕು. ನಾವು ಅವ್ರ ಬಗ್ಗೆ ಮಾತ್ರ ಥಿಂಕ್ ಮಾಡಬೇಕು, ಅವ್ರಿಗೇನಾದ್ರು ನೋವಾಗುತ್ತಾ ಅಂತ. ಎಲ್ರ ಬಗ್ಗೆನೂ ಥಿಂಕ್ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನಷ್ಟೇ, ನಮ್ಮ ಲೈಫು ಎಲ್ರೂ ಪ್ಲೀಸ್ ಮಾಡ್ಕೊಂಡಂಗೆ ಇರುತ್ತೆ. ನೆಕ್ಸ್ಟ್ ಬಂದು ಯಾರು ಈ ರೀತಿ ಸೀಕ್ರೆಟ್ಸ್ನ ರಿವೀಲ್ ಮಾಡ್ತಾರೆ ಅಂಥವ್ರನ್ನ ನಂಬಕ್ಕೆ ಹೋಗಬೇಡಿ. ಒಂದು ಸತಿ ಈಗ ಗೊತ್ತಾಗೋಯ್ತಲ್ಲ, ನೆಕ್ಸ್ಟ್ ಟೈಮಿಂದ ಆ ಥರ ತಪ್ಪುಗಳನ್ನ ಮಾಡಬಾರ್ದು ಅಂತ ನಾವೇ ಅನಲೈಸ್ ಮಾಡ್ಕೋಬೇಕು. ಆದಷ್ಟು ನನ್ನ ಪ್ರಕಾರ ಏನು ಗೊತ್ತಾ, ಸೀಕ್ರೆಟ್ಸ್ನ ಹೇಳ್ಕೊಳ್ಳೋಕ್ಕೆ ಹೋಗಬೇಡಿ. ಕರೆಕ್ಟು ಹೇಳ್ಕೊಳ್ಳೋದ್ರಿಂದ ಸ್ವಲ್ಪ ಹಗುರ ಆಗುತ್ತೆ. ಬಟ್ ಇನ್ ಕೇಸ್ ಏನಾದರೂ ಅದು ಈ ರೀತಿ ಇಂಡೈರೆಕ್ಟಾಗಿ ಬೇರೆ ಇಂದ ಗೊತ್ತಾಗ್ಬಿಟ್ರೆ ಅಂತೂ ಪ್ರಾಬ್ಲಮ್ಸ್ ತುಂಬ ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ಆದ್ದರಿಂದ ಸೀಕ್ರೆಟ್ಸ್ನ ಎಷ್ಟು ಗೊತ್ತಾ, ಈಗ ಏನಾದ್ರು ಪ್ರಾಬ್ಲಮ್ ಬಂದಿದೆ ಅಂತ ತಿಳ್ಕೊಳ್ಳಿ, ಇವತ್ತು ಒಂದು ವಾರ ಆಗಿದ ತಕ್ಷಣ ಅದೆಲ್ಲ ತುಂಬ ತಿಳಿ ಆಗಿಬಿಡುತ್ತೆ. ಅಷ್ಟು ಎಮೋಷನ್ಸ್ನ ಕಂಟ್ರೋಲ್ ಮಾಡುವಂಥ ಕೆಪಾಸಿಟಿ ನಮ್ಮಲ್ಲಿ ಇರಬೇಕು. ಎಷ್ಟೇ ಕ್ಲೋಸ್ ಆದರೂ ಕೂಡ ಖುಷಿಯಾಗಿ ಮಾತಾಡಿ, ಎಂಜಾಯ್ ಮಾಡಿ. ಬಟ್ ನನ್ನ ಪ್ರಕಾರ ಸೀಕ್ರೆಟ್ಸ್ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತಲೇ ಅನಿಸುತ್ತೆ. ಹೇಳ್ಕೊಂಡ್ರೂ ಕೂಡ ತುಂಬ ನಂಬಿರಬೇಕು ಅವ್ರನ್ನ. ಇಷ್ಟು ವರ್ಷ ನಾನು ಅವ್ರ ಬಗ್ಗೆ ಕಂಪ್ಲೀಟಾಗಿ ನಂಬಿಕೆ ಇದೆ ಅಂತ ಹೇಳಿದ ಮೇಲೇ ಸೀಕ್ರೆಟ್ಸ್ನ ಶೇರ್ ಮಾಡೋದು ಬೆಸ್ಟು ಅಂತ ಅನಿಸುತ್ತೆ. ನೆಕ್ಸ್ಟು ಕೆಲವ್ರು ಅಸೂಹೆ ಪಡ್ತಾರೆ, ನಾವೇನಾದ್ರು ಉದ್ಧಾರ ಆಗ್ತಾಯಿದ್ದೀವಿ, ನಾವೇನಾದರೂ, ನಾನು ಯಾವುದೋ ಒಂದು ಶಾರ್ಟ್ಸ್ ನೋಡ್ತಾ ಇದ್ದೆ, ಅದರಲ್ಲಿ ಒಂದು ಲೇಡಿ, ಅದು ತುಂಬ ಫೇಮಸ್ ಶಾರ್ಟ್ಸ್ ಅದು, ಅದ್ರದ್ದು ಆಡಿಯೋ ಬಂದು ಏನಿದೆ ಅದರಲ್ಲಿ ಅಂದರೆ, ನಮ್ಮ ರಿಲೇಟಿವ್ಸು ನನ್ನ ವೀಡಿಯೋಗೆ ಲೈಕ್ ಮಾಡಲ್ಲ, ಯಾಕೆ ಅಂದರೆ ಅವ್ರ ಪ್ರಕಾರ ಅವರೊಂದು ಲೈಕ್ ಮಾಡೋದ್ರಿಂದ ನಾನು ಲಕ್ಷಾಧೀಶ್ವರ ಆಗಿ ಹೋಗ್ತೀನಿ, ಅದಕ್ಕೆ ಅವ್ರು ಲೈಕ್ ಮಾಡಲ್ಲ ಅಂತ ಇತ್ತು. ಸೊ ಆ ಥರ ಕೆಲವರು ರಿಲೇಟಿವ್ಸೇ ಆಗಬೇಕು ಅಂತಲ್ಲ, ಎಷ್ಟೊಂದು ಜನ, ಸುಮಾರು ಜನ, ಎಷ್ಟೊಂದು ಜನ ಅಲ್ಲ, ನಮ್ಮ ಶ್ರೇಯೋಭಿಲಾಷಿಗಳು ತುಂಬಾ ಕಡಿಮೆ. ತುಂಬ ಜನ ನಾವೇನಾದ್ರು ಸಕ್ಸಸ್ ಕಾಣ್ತಾ ಇದ್ದೀವಿ ಅಂದರೆ ಎದುರುಗಡೆ ಒಂದು ಸ್ಮೈಲ್ ಕೊಡೋರು ಒಳಗಡೆ ತುಂಬಾ ಹೊಟ್ಟೆ ಉರಿ ಪಡ್ತಾ ಇರ್ತಾರೆ. ಸೊ ಅಂಥವ್ರನ್ನೂ ಕೂಡ ದೂರ ಇಟ್ಟಿರಬೇಕು. ನೆಕ್ಸ್ಟು ತುಂಬ ಡೇಂಜರ್ ಏನು ಗೊತ್ತಾ, ಮುಂದೆ ಚೆನ್ನಾಗಿದ್ದು ನಮ್ಮನ್ನು ಮಿಸ್ಲೀಡ್ ಮಾಡ್ತಾರಲ್ವ, ಚೆನ್ನಾಗೇ ಇರ್ತಾರೆ ತುಂಬ ಚೆನ್ನಾಗಿ, ಏನೋ ಒಂದು ನಾವು ಏನೋ ಒಂದು ಒಳ್ಳೆ ಸ್ಟೆಪ್ ತೊಗೊಳಕ್ಕೆ ಹೋಗಿರ್ತೀವಿ, ಏ ಇಲ್ಲ ಹಿಂಗಾಗುತ್ತೆ ಅಂತ ಸ್ವಲ್ಪ ಮಿಸ್ಲೀಡ್ ಮಾಡಿಬಿಡ್ತಾರೆ. ಅಂಥವ್ರ ಜೊತೆ ತುಂಬಾ ಹುಷಾರಾಗಿರಬೇಕು. ಅಂದರೆ ಅವರು ಸೋ ಕಾಲ್ಡ್ ಫ್ರೆಂಡ್ ಥರನೇ ಇರ್ತಾರೆ, ತುಂಬ ಚೆನ್ನಾಗಿ ನಮ್ಮ ವೆಲ್ ವಿಷರೇನೋ, ತುಂಬ ನಮ್ಮ ಬಗ್ಗೆ ಯೋಚನೆ ಮಾಡ್ತಾರೇನೋ ಅನ್ನೋ ಲೆವೆಲ್ಗೆ ಇರ್ತಾರೆ. ಇದೆಲ್ಲ ಬರೋದು ನಮಗೆ ಒಂದು ಮನುಷ್ಯನ ಓದಬೇಕು ಅಂತ ಬರೋದು ಪುಸ್ತಕಗಳನ್ನ ಓದಿ ಒಂದು ನಾಲ್ಕು ಕಡೆ ತಿರುಗಿ ಯಾರು ಹೆಂಗೆ ಅಂತ ಅನಲೈಸ್ ಮಾಡೋದು ಸೈಕಲಾಜಿಕಲಾಗಿ ನಮಗೆ ಗೊತ್ತಾಗುತ್ತೆ. ಓ, ಈ ವ್ಯಕ್ತಿ ಹಿಂಗೆ, ಇವ್ರ ಜೊತೆ ಹಿಂಗೆ ನಡ್ಕೋಬೇಕು ಅಂತ ನಮಗೆ ಗೊತ್ತಾಗೋಗುತ್ತೆ.
ನೆಕ್ಸ್ಟ್ ಯಾರ ಜೊತೆ ದೂರ ಇರಬೇಕು ಅಂದರೆ ನೆಗೆಟಿವ್ ಪರ್ಸ್ನಾಲಿಟಿ. ಇವ್ರುಗಳು ಹೆಂಗೆ ಅಂದರೆ ಬರೀ ನೆಗೆಟಿವೇ ಮಾತಾಡ್ತಿರ್ತಾರೆ, ನಮಗೂ ನೆಗೆಟಿವಿಟಿನ ಸ್ಪ್ರೆಡ್ ಮಾಡಿಸಿರ್ತಾರೆ. ಸೊ ಏನಾದರೂ ಒಂದು ಆಗುತ್ತೆ, ಏನೋ ಒಂದು ಹೆಜ್ಜೆ ಇಡ್ತೀರಾ ಅಂದರೆ ಅದ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿ ಇರುವಂಥ ಉತ್ಸಾಹ, ಮೂಡು ಎಲ್ಲ ಹಾಳು ಮಾಡಿಬಿಡ್ತಾರೆ. ಸೊ ಆ ರೀತಿ ನೆಗೆಟಿವ್ ಪರ್ಸನ್ಸ್ನ ದೂರ ಇರೋದೇ ಬೆಸ್ಟು ಅಂತ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ನಾನು ಆಲೂಗಡ್ಡೆ ಕುರ್ಮಾ ತೋರಿಸ್ತಾ ಇದ್ದೀನಿ. ನಂದು ಪ್ರೊಸೀಜರ್ನ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಆಲೂಗಡ್ಡೆನ ಬೇಯಿಸ್ಕೊಂಡು ಈ ರೀತಿ ಒಂದು ಕಟ್ ಮಾಡಿ ಇಟ್ಕೊಂಡಿರಿ. ಒಂದು ಬಾಣಲಿ ತೊಗೊಂಡು ಅದರಲ್ಲಿ ಎಣ್ಣೆ, ಒಂದೇ ಒಂದು ಚಕ್ಕೆ, ಒಂದು ಲವಂಗ, ಒಂದು ಏಲಕ್ಕಿ ಫ್ರೆಶ್ಶಾಗಿ ಕಟ್ ಮಾಡ್ಕೊಂಡಿರೋ, ಅಂದರೆ ಫ್ರೆಶ್ಶಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿಟ್ಕೊಂಡಿರಿ. ಈರುಳ್ಳಿ ಹಾಕಿ, ಒಗ್ಗರಣೆಗೆ ಈರುಳ್ಳಿ ಹಾಕಿ ಪೇಸ್ಟ್ ಅಷ್ಟೇ ರುಬ್ಕೋಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇ. ಮನೆಯಲ್ಲಿ ಫ್ರೆಶ್ಶಾಗಿ ಮಾಡಿರೋದಿದೆ ಅಂದರೆ ಅದು ಇನ್ನೂ ಬೆಸ್ಟು. ಎಣ್ಣೆ, ಏಲಕ್ಕಿ, ಲವಂಗ, ಚಕ್ಕೆ, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಇದಿಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ಕರ್ಬೇವಿನ ಸೊಪ್ಪನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು, ಇಲ್ಲಾಂದರೆ ತುಂಬ ಕೆಟ್ಟದಾಗಿ ಹಸಿ ವಾಸನೆ ಬರ್ತಾ ಇರುತ್ತೆ. ಆಮೇಲೆ ಮೊಸರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಮೊಸರನ್ನ ಹಾಕಬೇಕು, ಇಲ್ಲಾಂದರೆ ಹೊಡೆದಂಗೆ ಹಾಕ್ಬಿಡುತ್ತೆ. ಅದೆಲ್ಲ ಚೆನ್ನಾಗಿ ಒಂಥರ ತುಪ್ಪ ತುಪ್ಪ ಥರ ತೇಲ್ ಬರುತ್ತೆ, ಎಣ್ಣೆ ಎಣ್ಣೆ ಥರ ಮೇಲ್ ಬರುತ್ತೆ. ಅದಾದಮೇಲೆ ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ, ಖಾರದ ಪುಡಿ, ಕಸೂರಿ ಮೇಥಿ ಮತ್ತು ಕಟ್ ಮಾಡ್ಕೊಂಡಿರುವಂಥ ಆಲೂಗಡ್ಡೆ, ಉಪ್ಪು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಬೇಕು. ಯಾವುದೇ ಒಂದು ಮೊಸರು ಐಟಮ್ ಮಾಡ್ತಾಯಿದ್ದೀರಾ ಅಂದರೆ ನೀವು ಎಷ್ಟು ಚೆನ್ನಾಗಿ ಅದಕ್ಕೆ ಕುಕ್ಕಿಂಗ್ ಟೈಮ್ ಕೊಡ್ತೀವಿ. ಇದೆಲ್ಲ ಮೀಡಿಯಮ್ ಫ್ಲೇಮಲ್ಲೇ ಮಾಡಿ ಬೆಸ್ಟ್ ರಿಸಲ್ಟ್ ಬರುತ್ತೆ. ಮೇಲಿಂದ ಕೊತ್ತಂಬರಿನ ಹಾಕಿ ಗಾರ್ನಿಷ್ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಚಪಾತಿಗಂತೂ ಸೂಪರು. ನನ್ನ ಮಕ್ಕಳಿಗೆ ಆಲೂಗಡ್ಡೆ ಅಂದರೆ ಮಕ್ಕಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಈ ರೀತಿ ಆಲೂಗಡ್ಡೆ ಕುರ್ಮಾನ ಮಾಡಿಕೊಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಪೂರಿಗೆ ಎಸ್ಪೆಷಲಿ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನೇ ಏನಕ್ಕೆ ಎಣ್ಣೆ ಐಟಮು ಅಂತ ಅವಾಯ್ಡ್ ಮಾಡಿ ಚಪಾತಿ ಮಾಡಿದ್ದೆ. ನಾನು ಮಾಡಿರೋ ಪ್ರೊಸೀಜರಲ್ಲಿ ಒಂದು ಸತಿ ಬಿಸಿನೀರನ್ನ ಹಾಕಿ, ಸುಮಾರು ಜನ ಮಾಡ್ತಿರ್ತೀರ, ಬಟ್ ಆದರೂ ಕೂಡ ಒಂದು ಸರಿ ಈ ಪ್ರೊಸೀಜರ್ನ ಯೂಸ್ ಮಾಡಿ ಬಿಸಿನೀರನ್ನ ಹಾಕಿ ನೋಡಿ ಎಷ್ಟು ನಿಮ್ಮದು ಆರಾಮ್ ಅನಿಸುತ್ತೆ ಅಂದರೆ ಕೈಯೆಲ್ಲ ತುಂಬ ಜಿಗಟ್ ಜಿಗಟಾಗೋದು, ಕಲ್ಸೋಕ್ಕೂ ಈಸಿ, ಲಟ್ಸೋಕ್ಕೂ ಈಸಿ. ಹಾಗಂತ ತುಂಬ ನೀರು ಹಾಕಬೇಡಿ, ಈಗಲೇ ಹೇಳ್ತಾ ಇದ್ದೀನಿ. ನೀವು ತಣ್ಣೀರನ್ನ ಎಷ್ಟು ಉಪಯೋಗಿಸ್ತೀರಾ ಅದಕ್ಕಿಂತ ತುಂಬ ಕಡಿಮೆ ಬಿಸಿನೀರನ್ನ ಯೂಸ್ ಮಾಡಿ. ಬಿಸಿನೀರನ್ನ ತುಂಬ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಆಮೇಲೆ ಇಲ್ಲಿ ಆಲೂಗಡ್ಡೆನ ತುಂಬ ಸ್ಮ್ಯಾಶ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಕಟ್ ಮಾಡಿನೇ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ತುಂಬ ಸ್ಮ್ಯಾಶ್ ಮಾಡಿಕೊಂಡ್ರೆ ಅದು ಟೇಸ್ಟ್ ಚೆನ್ನಾಗಿರಲ್ಲ. ಸೊ ಈ ರೆಸಿಪಿನ ಟ್ರೈ ಮಾಡಿ, ಬೇಗ ಆಗೋಗುತ್ತೆ. ಹಿಂದಿನ ರಾತ್ರಿನೇ ಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಪಟ ಪಟ ಅಂತ ಆಗೋಗುತ್ತೆ. ಬೇಕಾದ್ರೆ ಒಂದು ನೈಟು ಈ ಗೋಧಿ ಹಿಟ್ಟನ್ನ ಫ್ರಿಜ್ಜಲ್ಲೂ ಕೂಡ ಇಟ್ಕೋಬೋದು, ಏನೂ ಆಗಲ್ಲ. ಕೆಲವು ಸತಿ ಫ್ರಿಜ್ಜಲ್ಲಿರುವಂಥ ಹಿಟ್ಟು ಹುಳಿ ಬರುತ್ತೆ, ತೇಗ್ ಬರುತ್ತೆ ಅಂತ ಹೇಳ್ತಾರೆ, ಹುಳಿ ತೇಗು. ಆ ಥರ ಎಲ್ಲ ಏನೂ ಬರಲ್ಲ, ಯಾಕೆಂದರೆ ನಾವು ಬಿಸಿನೀರು ಹಾಕಿ ಕಲಸಿರ್ತೀವಲ್ವ, ತುಂಬ ಹೊತ್ತು ಆರಾಮಾಗಿ ಇಟ್ಕೋಬೋದು.
ನೆಕ್ಸ್ಟು ಎಂಥ ಪರ್ಸನ್ನ ಅವಾಯ್ಡ್ ಮಾಡಬೇಕು ಅಂದರೆ, ನಮ್ಮನ್ನು ಆಡ್ಕೊಳ್ಳುವಂಥನ್ನ ಅಥವಾ ನಮ್ಮಲ್ಲಿ ಭಯ ಹುಟ್ಟಿಸುವಂಥ, ನಮ್ಮ ನೆಗೆಟಿವ್ಸ್ನ ಹೈಲೈಟ್ ಮಾಡುವಂಥ ವ್ಯಕ್ತಿಗಳನ್ನ ಆದಷ್ಟು ದೂರ ಇಟ್ಕೊಂಡಿರಿ. ಯಾಕೆಂದರೆ ನಮ್ಮ ಲೈಫ್ ನಮಗೆ ಚಾಲೆಂಜಿಂಗ್ ಆಗಿರುತ್ತೆ. ಸೊ ನಮ್ಮ ಸುತ್ತಲೂ ಪಾಸಿಟಿವ್ ಪರ್ಸನ್ಸ್ನ ಇಟ್ಕೊಳ್ಳೋದ್ರಿಂದ ನಮ್ಮ ಲೈಫ್ ಸ್ವಲ್ಪ ಈಸಿಯಾಗಿ ಹೋಗ್ತಾ ಇರುತ್ತೆ. ಇಂಥ ವ್ಯಕ್ತಿಗಳನ್ನ ನಮ್ಮ ಸುತ್ತಲೂ ಇಟ್ಕೊಳ್ಳೋದ್ರಿಂದ ನಮ್ಮ ಟಾಸ್ಕು ಒಂದು 50% ಟಫ್ ಇದೆ ಅಂದರೆ, ಇಂಥ ವ್ಯಕ್ತಿಗಳು ಆ ಪ್ರಾಬ್ಲಮ್ನ 100% ಟಫ್ ಮಾಡಿಬಿಡ್ತಾರೆ. ಸೊ ಅದಕ್ಕೆ ಆದಷ್ಟು ಮನುಷ್ಯರನ್ನ ಓದುವಂಥ ಅಭ್ಯಾಸ ಮಾಡ್ಕೋಬೇಕು. ಅದು ನಮ್ಮ ಎಕ್ಸ್ಪೀರಿಯನ್ಸಿಂದಲೇ ಕುತ್ಕೊಂಡು ಅಬ್ಸರ್ವ್ ಮಾಡ್ತಾಯಿದ್ರೆ ಎಷ್ಟೊಂದು ವಿಷಯಗಳು ನಮಗೆ ಗೊತ್ತಾಗುತ್ತೆ. ಒಬ್ಬರು ವ್ಯಕ್ತಿ ಮಾತಾಡ್ತಿದ್ದಾರೆ ಅಂದರೆ ಅವ್ರನ್ನ ಕುತ್ಕೊಂಡು ಸೈಲೆಂಟಾಗಿ ಅಬ್ಸರ್ವ್ ಮಾಡ್ತಾ ಇರಬೇಕಂತೆ. ಆ ವ್ಯಕ್ತಿ ಹೇಗೆ ಅಂತ ನಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತಂತೆ ಸೈಕಾಲಜಿ ಪ್ರಕಾರ. ಸೊ ಈ ರೀತಿ ನಾನು ಎಂಥ ಪರ್ಸ್ಗಳನ್ನ ದೂರ ಇಡಬೇಕು ಅಂತ ಅನಿಸ್ತು ಅಂತ ಹೇಳಿದ್ದೀನಲ್ವ, ನೀವು ಇದನ್ನು ಅಪ್ಲೈ ಮಾಡಿಕೊಂಡು ಹುಷಾರಾಗಿರಿ ಮತ್ತು ಜ್ಞಾನೋದಯ ಮಾಡ್ಕೊಳ್ಳಿ. ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು, ಆದಷ್ಟು ಆದಷ್ಟು ನಿಮ್ಮ ಸೀಕ್ರೆಟ್ಸ್ನ ಯಾರಿಗೂ ಹೇಳ್ಕೊಳಕ್ಕೆ ಹೋಗಬೇಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಮುಗಿಸ್ತೀನಿ. ಇಲ್ಲಿವರೆಗೂ ನೋಡಿದ್ದೀರಾ, 1% ನಿಮ್ಮ ಲೈಫಲ್ಲಿ ಒಂದು ಪಾಸಿಟಿವಿಟಿ ಬಂದಿದೆ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲೈಕ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ ನಿಮಗೆ ಇಷ್ಟ ಆಯಿತು ಅಂತ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.